ಪ್ರೀತಿಯೋ ದ್ವೇಷವೋ ನೀ ನನ್ನವಳು, ಅಧ್ಯಾಯ 208. ಆದರೆ ಕಾಲೇಜಿಗೆ ಬಂದಾಗಿಂದ ಜೋಡಿ ಕಣ್ಣುಗಳು ಸೃಜನ್ನನ್ನು ಗಮನಿಸ್ತಾ ಇದ್ವು ಅಂತ ಯಾರಿಗೂ ತಿಳಿಯದೆ ಹೋಯಿತು. ಕಾಲೇಜ್ ಶುರುವಾಗೋಕೆ ಇನ್ನೂ ಒಂದು ವಾರ ಇತ್ತು ಅಂತ ಸೃಜನ್ ಈ ದಿನ ಬರೋಕೆ ಹೇಳಿದ್ದ. ಯಾಕಂದರೆ ಕಾಲೇಜಲ್ಲಿ ಅವನಿಗೆ ಅವನದೇ ಆದ ಫ್ಯಾನ್ ಬೇಸ್ ಇತ್ತು, ಅದರಲ್ಲೂ ಹುಡುಗಿರು. ಆದರೆ ಇವತ್ತಿಗೂ ಯಾವ ಹೆಣ್ಣನ್ನು ಕೂಡ ಕಣ್ಣೆತ್ತಿ ನೋಡಿಲ್ಲ ಭೂಪ, ಸಿರಿ ಮತ್ತು ಲಚ್ಚಿಯನ್ನು ಬಿಟ್ಟು. ಮುಂದೆ ಕಾಲೇಜಿನ ಅಡ್ಮಿಷನ್ ಮುಗಿಸಿ ಕಾವ್ಯ ಮನೆಗೆ ಹೋದರೆ ಸಿರಿ ಲಚ್ಚಿ ಜೊತೆಗೆ ಅವರ ತಮ್ಮ ಸಂಪತ್ ಕೂಡ ಅಕ್ಕಂದಿರ ಜೊತೆಗೆ ಶಾಪಿಂಗ್ಗೆ ಹೋಗಿದ್ದ. ಸಿರಿ ಕಾಲೇಜಿಗೆ ಹಾಕೋಕೆ ಒಂದಷ್ಟು ಕುರ್ತಾಗಳನ್ನು ತಗೊಂಡ್ರೆ ಲಚ್ಚಿ ಮಾತ್ರ ಮೈ ಮುಚ್ಚುವಂತಹ ಟ್ರೆಂಡಿಂಗ್ ಬಟ್ಟೆಗಳನ್ನು ಕೂಡ ತಗೊಂಡಿದ್ಲು. ಎಷ್ಟೇ ಹೇಳಿದ್ರೂ ಕುರ್ತಾ ಬಿಟ್ಟು ಬೇರೆ ಬಟ್ಟೆಗಳನ್ನು ಸಿರಿ ತಗೊಳ್ಳೇ ಇಲ್ಲ. ಸಂಪತ್ ಕೂಡ ಒಂದಷ್ಟು ಮನೆಯಲ್ಲಿ ಹಾಕ್ಕೊಳ್ಳೋಕೆ ಬಟ್ಟೆಯನ್ನು ತಗೊಂಡಿದ್ದ. ಶಾಪಿಂಗ್ ಮುಗಿದ ನಂತರ ಎಲ್ಲರೂ ಅದೇ ಮಾಲ್ನ ಫುಡ್ ಕೋರ್ಟ್ನಲ್ಲಿ ಊಟಕ್ಕೆ ಅಂತ ಕೂತ್ಕೊಂಡ್ರೆ ಒಂದು ಟೇಬಲ್ಗೆ ಎರಡು ಚೇರ್ ಮಾತ್ರ ಇದ್ವು. ಅಷ್ಟರಲ್ಲಿ ಕಾಣಿಸ್ದ ಸೃಜನ್. ಹಾಯ್ ತಂಗ್ಯಮ್ಮ, ನೀನೇನಿಲ್ಲಿ ಅಂತ ಕೇಳ್ದ. ಹಾಯ್ ಅಣ್ಣ, ನಾವು ಶಾಪಿಂಗ್ ಬಂದಿದ್ವಿ ಕಣೋ, ಕಾಲೇಜಿಗೆ ಹಾಕ್ಕೊಳ್ಳೋಕೆ ಬಟ್ಟೆ ತೊಗೊಂಡ್ವಿ ಅಂತ ಖುಷಿಯಾಗಿ ಹೇಳ್ತಾ ಇದ್ರೆ ಸಿರಿಯನ್ನು ನೋಡ್ತಾ ಇದ್ವು. ಅವಳಿಗೆ ಅದೇಕೋ ಆರತಿ ಕಾರ್ಯಕ್ರಮ ಮುಗ್ದಾಗಿಂದ ಸೃಜನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡೋ ಸಾಹಸ ಮಾಡದೆ ಅಂತರದಲ್ಲೇ ಇರ್ತಾ ಇದ್ಲು. ಸರಿ ಆಯ್ತಾ ಶಾಪಿಂಗ್ ಕೇಳ್ದ ಸೃಜನ್. ಹಾ ಅಣ್ಣ ಆಯಿತು ಅಂತ ಲಚ್ಚಿ ಹೇಳಿದ್ರೆ, ನಿಂದಾಯ್ತೇನೋ ಬಾಮೈದ ಅಂತ ಸಂಪತ್ನನ್ನು ಕೇಳ್ದ. ಹ್ಞೂ ಸುಜಿ ಆಯಿತು ಅಂತ ಹೇಳ್ದ ಸಂಪತ್. ಸರಿ, ಯಾರಿಗೆ ಏನು ಬೇಕು ಹೇಳಿ, ನಾನು ಹೋಗಿ ಆರ್ಡರ್ ಕೊಟ್ಟು ಬರ್ತೀನಿ ಅಂತಂದಾಗ ಎಲ್ಲರೂ ಅವರವರ ಆರ್ಡರ್ ಹೇಳಿದ್ರೆ ಸಿರಿ ಮಾತ್ರ ಬಾಯಿ ಬಿಡಲೇ ಇಲ್ಲ. ಅವಳನ್ನು ಒಂದ್ಸರ್ತಿ ನೋಡಿದ ಸೃಜನ್ ಹಾಗೆ ಹೋದ. ಸಿರಿ, ಇಲ್ಲಿ ಚೇರ್ಗಳನ್ನು ಎತ್ತೋಕಾಗೋದಿಲ್ಲ ಕಣೆ, ನಾನು ಸಂಪತ್ ಒಂದು ಕಡೆ ಕೂರ್ತೀವಿ, ನೀನು ಅಣ್ಣ ಒಂದು ಕಡೆ ಕೂತ್ಕೋ ಅಂತ ಹೇಳಿ ಲಚ್ಚಿ ಮತ್ತು ಸಂಪತ್ ಇಬ್ಬರು ಒಂದು ಕಡೆ ಕೂತ್ಕೊಂಡ್ರೆ ಅವರ ಬಳಿ ಇನ್ನೊಂದು ಕಡೆ ಸಿರಿ ಮಾತ್ರ ಕೂತ್ಕೊಂಡು ಮೊಬೈಲ್ ನೋಡುತ್ತಾ ಉಳಿದ್ಲು. ಲಚ್ಚಿ ಮತ್ತು ಸಂಪತ್ಗೆ ಹೈದರಾಬಾದಿ ದಮ್ ಬಿರಿಯಾನಿ ಮತ್ತು ಚಿಕನ್ ಫ್ರೈಡ್ ರೈಸ್ ತಂದು ಕೊಟ್ಟ. ಬಟರ್ ನಾನ್, ಆಲೂ ಮಟರ್ ಕುರ್ಮಾ ತಗೊಂಡು ಅದರ ಜೊತೆಗೆ ಚಿಕನ್ ಪೆಪ್ಪರ್ ಡ್ರೈ ತಗೊಂಡು ಬಂದ. ಫೋನಲ್ಲಿ ಮುಳುಗಿದ್ದ ಸಿರಿಗೆ ಸೃಜನ್ ಬಂದು ಕೂತಾಗ ಮೊಬೈಲ್ನ ತನ್ನ ಬ್ಯಾಗ್ಗೆ ಹಾಕಿ ತಂದಿದ್ದ ಊಟವನ್ನು ನೋಡಿ ಅವನನ್ನು ಒಂದ್ಸರ್ತಿ ನೋಡಿದ್ಲು. ಅವನು ಏನು ಅನ್ನೋ ಥರ ಹುಬ್ಬನ್ನು ಹಾರಿಸ್ದ. ಏನೂ ಇಲ್ಲ ಅನ್ನೋ ಥರ ತಲೆ ಆಡಿಸ್ದೋಳು ತಿನ್ನೋಕೆ ಶುರು ಮಾಡಿದ್ರೆ ಅದೇ ತಟ್ಟೆಯಲ್ಲಿ ಅವನು ಕೂಡ ತಿನ್ನೋಕೆ ಶುರು ಮಾಡ್ದ. ಸಿರಿಗೆ ಇದೇನು ಹೊಸದಲ್ಲ, ಅವನ ತಟ್ಟೆಯಲ್ಲೇ ತಿನ್ನೋದು, ಅವನ ಕೈಯಿಂದ ತಿನ್ನಿಸ್ಕೊಳ್ಳೋದು, ಹಾಗಾಗಿ ಸುಮ್ಮನೆ ತಿಂತಾಯಿದ್ಲು. ಚಿಕನ್ ಪೆಪ್ಪರ್ ಡ್ರೈ ಅವಳ ಫೇವ್ರೆಟ್ ಅಂತ ಅವನು ಕೂಡ ಅದನ್ನೇ ಫೇವ್ರೆಟ್ ಆಗಿಸ್ಕೊಂಡಿದ್ದ. ಅವಳ ಬಾಯಿ ಹತ್ರ ಚಿಕನ್ ಪೀಸ್ ಇಡ್ತಾ ಇದ್ದಂತೆ ಅವಳು ಮರು ಮಾತಾಡದೆ ಅದನ್ನು ತಿಂದ್ಲು.
ಕೈಯನ್ನು ವಾಪಸ್ ಹಿಂದೆ ತಗೊಳ್ಳುವಾಗ ಅವನ ಕೈ ಬೆರಳುಗಳು ಅವಳ ತುಟಿಯನ್ನು ಸವರಿಕೊಂಡು ಬಂದಾಗ ಕರೆಂಟ್ ಹೊಡೆದ ಹಾಗಾಗಿತ್ತು ಸಿರಿಗೆ. ಸಾಕು, ನಾನೇ ತಿಂತೀನಿ ಸುಜಿ ಅಂತಂದಾಗ ಸಣ್ಣಗೆ ನಕ್ಕೋನು, ಯಾಕೆ ಸಿರಿ ನೀನು ಮೊದಲಿನ ಹಾಗೆ ಮಾತಾಡ್ತಾ ಇಲ್ಲ, ನಾನೇನಾದರೂ ತಪ್ಪು ಮಾಡಿದ್ನಾ ಅಂತ ಕೇಳ್ದ. ಅದು ಹಾಗೇನಿಲ್ಲ ಸುಜಿ, ನನಗೆ ಏನೋ ಒಂಥರ ಆಗ್ತಾ ಇದೆ, ಆದರೆ ಕಾರಣ ಮಾತ್ರ ಗೊತ್ತಿಲ್ಲ. ಎಲ್ಲರ ಬಳಿ ಮಾತಾಡೋ ನನಗೆ ನಿನ್ನ ಹತ್ರ ಬಂದರೆ ಅದೇನೋ ಒಂದು ರೀತಿ ಮುಜುಗರ ಆಗುತ್ತೆ ಅಂತ ನಿಜವನ್ನೇ ಹೇಳಿದ್ಲು ಸಿರಿ. ಅದು ಹಾಗೆ, ನಾನು PUನಲ್ಲಿದ್ದಾಗ ನಿನ್ನನ್ನು ಅವಾಯ್ಡ್ ಮಾಡಿದ್ದೆ ಅಲ್ವಾ, ಅದಕ್ಕೆ ಈಗ ನೀನು PUಗೆ ಬಂದಾಗ ನನ್ನನ್ನು ಅವಾಯ್ಡ್ ಮಾಡ್ತಾ ಇದೀಯಾ ಅಂತ ಕೇಳಿದಾಗ ಕಣ್ಣಲ್ಲಿ ನೀರು ತುಂಬಿಕೊಂಡು ಅವನನ್ನೇ ನೋಡಿದ್ಲು. ಅವಳ ಕಣ್ಣೀರನ್ನು ಕಂಡ ಸೃಜನ್ಗೆ ಒಂದು ರೀತಿ ಬೇಸರ ಆಗಿತ್ತು. ಅಳ್ಬೇಡ್ವೆ, ನಾನು ಹರ್ಟ್ ಮಾಡಬೇಕು ಅಂತ ಆ ಥರ ಕೇಳಿದ್ದಲ್ಲ, ಸಾರಿ ಅಂತ ಅವಳ ಕಣ್ಣೀರನ್ನು ಒರೆಸ್ದೋನು ಟಾಪಿಕ್ ಡೈವರ್ಟ್ ಮಾಡೋಕೆ ಏನು ಬಟ್ಟೆ ತಗೊಂಡ ಅಂತ ಕೇಳ್ದ. ಕುರ್ತಾ ಅಂತಂದ್ಲು. ಅಷ್ಟೇನಾ, ಬೇರೇನೂ ತಗೊಳ್ಳಿಲ್ವಾ ಅಂತ ಅಂದಾಗ ಇಲ್ಲ ಅಂತ ಕತ್ತಾಡ್ಸಿದ್ಲು ಸಿರಿ. ಸರಿ, ಈಗ ನೀನು ನನ್ನ ಜೊತೆಗೆ ಬರ್ತೀಯಾ ಅಂತ ಕೇಳಿದಾಗ ಹ್ಞೂ ಅಂತ ಅಂದ್ಲು. ಆದರೆ ಎಲ್ಲಿಗೆ ಅಂತ ಕೇಳಲಿಲ್ಲ. ಲಚ್ಚಿ, ಸಂಪತ್ ನೀವಿಬ್ಬರು ಇಲ್ಲೇ ಬೇರೆ ಏನಾದರೂ ಆರ್ಡರ್ ಮಾಡಿ ತಿಂತಾ ಇರಿ, ಇಲ್ಲ ಅಂತಂದರೆ ಗೇಮ್ ಸೆಕ್ಷನ್ಗೆ ಹೋಗಿ ಆಟ ಆಡ್ತಾಯಿರಿ, ನಾನು ಮತ್ತು ಸಿರಿ ಬೇಗ ಜಾಯ್ನ್ ಆಗ್ತೀವಿ ಅಂತಂದಾಗ ಇಬ್ಬರು ಸರಿ ಅಂತ ಒಪ್ಕೊಂಡ್ರು. ಬಟ್ಟೆ ಅಂಗಡಿಗೆ ಕರ್ಕೊಂಡು ಬಂದ ಸೃಜನ್ ಅವನಾಗೆ ಅವಳ ಬಣ್ಣಕ್ಕೆ ತಕ್ಕಂತಹ ಜೀನ್ಸ್ಗೆ ಮ್ಯಾಚ್ ಆಗುವಂತಹ ಟಾಪ್ ಆರಿಸಿ ತಂದ. ಅದನ್ನು ಕಂಡವಳು ಕಣ್ಣರಳಿಸಿದ್ಲು. ಸುಜಿ, ನನಗೆ ಜೀನ್ಸ್ ಇಷ್ಟ ಆಗೋದಿಲ್ಲ ಅಂದಾಗ ತೆಗ್ದೆರಡು ಬಿಟ್ಟ ಅಂದರೆ ನಿನ್ನ ಮುಖ ಬಜ್ಜಿ ಬೋಂಡ ಆಗಬೇಕು ಅಂತ ಮೊಣಕೈಯನ್ನು ಅವಳ ಮುಖದ ಹತ್ತಿರ ತಂದಾಗ ಮುಖವನ್ನು ಸಣ್ಣಗೆ ಮಾಡಿದ್ಲು ಸಿರಿ. ನೋಡು ಸಿರಿ, ಕಾಲೇಜಿಗೆ ಚೂಡಿದಾರ್ ಹಾಕು ಪರವಾಗಿಲ್ಲ, ಆದರೆ ಈ ಥರ ಹೊರಗಡೆ ಬಂದಾಗಲೂ ಜೀನ್ಸ್ ಆದರೂ ಹಾಕಬೇಕಲ್ವಾ? ನಿನಗಿನ್ನೂ ಈಗ 17 ವರ್ಷ ಕಣೆ, 40 ವರ್ಷದ ಮುದುಕಿ ಥರ ಆಡಬೇಡ ಸಿರಿ. ಈಗಿನ ಮುದುಕಿರು ಕೂಡ ಜೀನ್ಸ್ ಹಾಕ್ತಾರೆ ಗೊತ್ತಾ, ಅಂಥದ್ರಲ್ಲಿ ನೀನು ಒಂದು ಜೀನ್ಸ್ ಕೂಡ ಹಾಕೋದಿಲ್ಲ ಅಂತ ದೂರ್ದ. ನಂತರ it's okay Siri, ಸಾರಿ, ನನ್ನ ಅಭಿರುಚಿಗೆ ನಿನ್ನನ್ನು ಬಲವಂತ ಪಡಿಸೋದು ತಪ್ಪು, ನಿನ್ನ ಅಭಿರುಚಿಗೂ ನಾನು ಗೌರವ ಕೊಡ್ತೀನಿ ಅಂತ ಆರಿಸಿದ್ದ ಟಾಪ್ಗಳನ್ನು ಅಲ್ಲೇ ಹಾಕುವಾಗ ಅವನ ಕೈ ಹಿಡಿದು ತಡೆದೋಳು ಟ್ರಯಲ್ ಕೂಡ ಮಾಡದೆ ಬಿಲ್ಲಿನ ಸೆಕ್ಷನ್ಗೆ ಕರ್ಕೊಂಡು ಬಂದು ಬಿಲ್ ಮಾಡಿಸಿ ಕಾರ್ಡನ್ನು ಕೊಡುವಾಗ ಅವಳ ಕೈ ಹಿಡಿದ ಸೃಜನ್ ಇದು ನನ್ನ ಗಿಫ್ಟ್ ಅಂತ ಅವನೇ ದುಡ್ಡನ್ನು ಕೊಟ್ಟ. ಅದಾದ ನಂತರ ಲಚ್ಚಿಗೆ ಮತ್ತು ಸಂಪತ್ಗೆ ಕೂಡ ಒಂದಷ್ಟು ಬಟ್ಟೆಗಳನ್ನು ಆರಿಸ್ದೋನು ಸಿರಿಯ ಕೈ ಹಿಡ್ಕೊಂಡೇ ಕರ್ಕೊಂಡು ಹೋಗಿದ್ದ. ಸಿರಿ ಮನದಲ್ಲಿ ಅದೇನೋ ಖುಷಿ.
ಸೃಜನ್ ಮತ್ತು ಸಿರಿಯನ್ನ ಹಿಂಬಾಲಿಸಿದ ಕಣ್ಣುಗಳು ಅಲ್ಲಿಂದ ಸರಿದು ಹೋದ್ವು. ಎಲ್ಲರೂ ಶಾಪಿಂಗ್ ಮುಗಿಸಿ ಕಾರ್ ಬಳಿ ಬಂದಾಗ ಸೃಜನ್ ಅವನ ಸೂಪರ್ ಬೈಕ್ ಏರಿ ಸಿರಿಗೆ ಕಣ್ಣಲ್ಲೇ ಬಾಯ್ ಹೇಳಿದ್ರೆ, ಸಂಪತ್ ಮತ್ತು ಲಚ್ಚಿಗೆ ಬಾಯ್ ಬಿಟ್ಟು ರೇಗಿಸಿ ಬಾಯ್ ಮಾಡಿ ಹೋಗಿದ್ದ. ಮೂವರು ಕಾರ್ ಏರ್ದೋರು ಮೊದಲು ಲಚ್ಚಿಯನ್ನ ಡ್ರಾಪ್ ಮಾಡಿ ನಂತರ ರಾಜವಂಶಿ ಬಂಗ್ಲೆ ಕಡೆಗೆ ಹೋದರು. ಬೇಬಿ, ಏನಾಯಿತು ಅಂತ ಹೀಗಿದೆಯಾ? ಬಂದಾಗಿಂದ ನೀನು ಈ ಥರ ಒಂದೇ ಸಮ ಕೂಗಾಡ್ತಾ ರೂಮನ್ನು ಅಧ್ವಾನ ಮಾಡಿದ್ರೆ ಏನು ಚಂದ ಬೇಬಿ ಅಂತ ಕೇಳಿದ್ರು ಸುಮಾರು 50ರ ಆಸುಪಾಸಿನ ಹೆಂಗಸು ಗಿರಿಜಾ. ಮಾಮ್, ನಂಗೆ ಸೃಜನ್ ಬೇಕು ಮಾಮ್, ಆದರೆ ಅವನು ನೋಡಿದ್ರೆ ಅವಳು ಯಾವಳನ್ನೋ ಜೊತೆ ಕರ್ಕೊಂಡು ತಿರುಗ್ತಾ ಇದ್ದಾನೆ, ಅವಳ ಜೊತೆ ಶಾಪಿಂಗ್ ಮಾಡ್ತಾನೆ, ಒಂದೇ ತಟ್ಟೆಯಲ್ಲಿ ಊಟ ಬೇರೆ ಮಾಡ್ತಾರೆ ಅಂತ ಹೇಳ್ದೋಳು ಮತ್ತೆ ತನ್ನ ಕಬೋರ್ಡ್ನಲ್ಲಿದ್ದ ಬಟ್ಟೆಗಳನ್ನೆಲ್ಲ ತೆಗೆದು ರಂಪ ಮಾಡ್ತಾಯಿದ್ಲು. ಬೇಬಿ ಪ್ಲೀಸ್, ಈ ಥರ ಮಾಡಿದ್ರೆ ಅವನು ಅದ್ಯಾರನ್ನೋ ಬಿಟ್ಟು ನಿನ್ನ ಬಳಿ ಬರ್ತಾನಾ ಅಂತ ಕೇಳಿದ್ರು ಅವರಮ್ಮ. ಮಾಮ್, ನನಗೆ ಸೃಜನ್ ಬೇಕು. ಅವನು PUC ಓದೋವಾಗಲೂ ಕೂಡ ನಾನು ಕೂಡ ಹಠ ಮಾಡಿ ಅವನದೇ ಕಾಲೇಜ್ ಸೇರಿ ಅವನದೇ ಬ್ರಾಂಚ್ ಕೂಡ ಆಯ್ಕೆ ಮಾಡಿಕೊಂಡೆ. ಈಗ ನನಗೆ ಡಾಕ್ಟರ್ ಆಗೋ ಆಸೆಯನ್ನು ಕೂಡ ಬದಿಗಿರಿಸಿ ಅವನಿಗೋಸ್ಕರ ಡಿಗ್ರಿ ಕಾಲೇಜಿಗೆ ಜಾಯ್ನ್ ಆದೆ. ಈಗ ನೋಡಿದ್ರೆ ಅವನು ಬೇರೆ ಹುಡುಗಿ ಜೊತೆ ಇದ್ದಾನೆ. ನಾನೇನು ಮಾಡಲಿ ಮಾಮ್, ನನಗೆ ಸೃಜನ್ ಬೇಕು ಅಂತ ಅಂದಾಗ ಗಿರಿಜಾಗೂ ತಮ್ಮ ಮಗಳ ಮೇಲೆ ಕನಿಕರ ಉಂಟಾಗಿತ್ತು. ಇದೆಲ್ಲ ಸ್ವಲ್ಪ ದಿನದ ಆಕರ್ಷಣೆ ಅಂತ ಅಂದ್ಕೊಂಡೋರು ಅದೇನೋ ಉಪಾಯವನ್ನು ಅವಳ ತಲೆಗೆ ತುಂಬಿದ್ರು. ಖುಷಿಯಾದೋಳು ಇನ್ಮುಂದೆ ಹಾಗೆ ಇರ್ತೀನಿ ಅಂತ ಕೂಡ ಹೇಳಿದ್ಲು. ಮನೆಗೆ ಬಂದ ಸಿರಿ ಬಟ್ಟೆಗಳನ್ನು ತೋರಿಸ್ತಾ ಇದ್ರೆ ಧೃತಿ ಬಟ್ಟೆಗಳನ್ನು ನೋಡ್ತಾ, ಸಿರಿ ನೀನು ನಿಜವಾಗ್ಲೂ ನನ್ನ ಗುಣಗಳನ್ನೇ ಹೊತ್ಕೊಂಡಿದ್ರು ಕೂಡ ಅಷ್ಟು ಬೋಲ್ಡ್ ಇಲ್ವಲ್ಲೇ, ಇನ್ನು ನಿನ್ನ ಅಜ್ಜಿಯಂತೂ ನನಗಿಂತಾನೂ ಫಾಸ್ಟು, ನೀನು ಅವರಂತೆ ಕೂಡ ಇಲ್ವಲ್ಲ, ನೀನು ಯಾಕೆ ಹೀಗೆ ಅಂತ ಬೇಸರದಲ್ಲೇ ಕೇಳಿದ್ರು. ಬರೀ ಕುರ್ತಾ ತಗೊಂಡು ಬಂದಿದ್ರಿಂದ ಅವರಿಗೆ ಬೇಸರ ಆಗಿತ್ತು. ಈ ವಯಸ್ಸಲ್ಲಿ ಮಕ್ಕಳು ಎಷ್ಟು ಫ್ಯಾನ್ಸಿಯಾಗಿ ಬಟ್ಟೆ ಹಾಕ್ತಾರೆ, ಅಂಥದ್ರಲ್ಲಿ ಸಿರಿ ಕೇವಲ ಕುರ್ತಾ ಬಿಟ್ಟರೆ ಟ್ರೆಡಿಷನಲ್ ಆಗಿ ಕಾಣುವಂತಹ ಬಟ್ಟೆಗಳನ್ನು ಮಾತ್ರ ಹಾಕ್ತಾ ಇದ್ಲು ಅಂತ. ಮಾ, ಜೀನ್ಸ್ ಕೂಡ ತಗೊಂಡಿದ್ದೀನಿ ನೋಡಿ ಅಂತ ಹೇಳ್ದೋಳು ಟಾಪ್ಸ್ ಮತ್ತು ಜೀನ್ಸ್ ತೋರಿಸಿದಾಗ ಸಣ್ಣಗೆ ಮನ ಅರಳ್ತು ಧೃತಿಯದ್ದು. ದಿನಗಳು ಉರುಳಿ ಆ ದಿನ ಸಿರಿ ಕಾಲೇಜಿಗೆ ಹೋಗೋ ದಿನ ಆಗಿತ್ತು. ಡ್ರೈವರ್ ಹೋಗಿ ಬಿಟ್ಟು ಬಂದಿದ್ರು. ಸಿರಿ ಕಾಲೇಜಿಗೆ ರೀಚ್ ಆಗೋ ಅಷ್ಟರಲ್ಲಿ ಲಚ್ಚಿ ಕೂಡ ಬಂದಿದ್ಲು. ಇಬ್ಬರು ಒಳಗಡೆ ಹೋಗುವಾಗ ಯಾರೋ ಕೂಗ್ದಂತೆ ಆಯಿತು. ಹಿಂದೆ ತಿರುಗಿ ನೋಡಿದಾಗ ಸೃಜನ್ ಕಾಣಿಸ್ದ. ಅವನ ಮುಖದಲ್ಲಿ ತುಸು ಗಂಭೀರತೆ ಎದ್ದು ಕಾಣ್ತಾ ಇತ್ತು. ಅಣ್ಣ ಅಂತ ಲಚ್ಚಿ ಕರೆದಾಗ, ನೋಡಿ ನಿಮ್ಮಿಬ್ಬರಿಗೂ ಹೇಳ್ತಾ ಇರೋದು, ಯಾರಾದರೂ ರೇಗ್ಸೋಕೆ ಅಂತ ಬಂದರೆ ಜಸ್ಟ್ ಒಂದು ಮಿಸ್ ಕಾಲ್ ಕೊಡಿ ಸಾಕು, ಈ ಕಾಲೇಜಲ್ಲಿ ರೇಗಿಸೋ ಹಾಗಿಲ್ಲ ಸೊ ಅಂತಂದಾಗ ಇಬ್ಬರು ತಲೆಯಾಡಿಸಿದ್ರು. ಕ್ಲಾಸಸ್ ಬಂಕ್ ಮಾಡುವಂತಿಲ್ಲ, ಸರಿಯಾಗಿ ಓದಬೇಕು, ಏನೇ ತೊಂದರೆ ಬಂದರೂ ಅದನ್ನು ನನ್ನ ಬಳಿ ಹೇಳ್ಕೋಬೇಕು ಅಂತಂದಾಗ ಇಬ್ಬರು ಒಪ್ಕೊಂಡ್ರು. ಸರಿ, ಈಗ ಕ್ಲಾಸ್ಗೆ ಹೋಗಿ ಅಂತ ಹೇಳ್ದ. ಅಷ್ಟು ಆಸೆಯಿಂದ ಅವತ್ತು ಜೀನ್ಸ್ ಕೊಡಿಸಿದ್ರೆ ಮತ್ತೆ ಅದೇ ಕುರ್ತಾ ಹಾಕೊಂಡು ಬಂದಿದ್ದಾಳೆ ದಡ್ಡಿ. ಅದನ್ನು ಕೊಡಿಸಿದ್ದು ಮನೆಯಲ್ಲಿಟ್ಟು ಪೂಜೆ ಮಾಡೋದಕ್ಕ ಅಂತ ಗೊಣಗ್ದ. ಯಾವುದೇ ಹುಡುಗಿಯನ್ನು ಟ್ರೆಡಿಷನಲ್ ಲುಕ್ನಲ್ಲಿ ನೋಡ ಬಯಸುವ ಸೃಜನ್ಗೆ ಸಿರಿಯನ್ನು ಮಾತ್ರ ಜೀನ್ಸ್ನಲ್ಲಿ ನೋಡೋ ಆಸೆ. ಹಾಗಂತ ಹೆಚ್ಚು ಹೆಣ್ಮಕ್ಳನ್ನು ಹತ್ರ ಬಿಟ್ಕೊಳ್ಳೋನಲ್ಲ ಅವನು. ಅವನ ಕ್ಲಾಸಲ್ಲಿ ಕೆಲವೊಂದಿಷ್ಟು ಹುಡುಗಿರನ್ನು ಮಾತಾಡಿಸ್ತಾನೆ. ಆದರೆ ಅವರೆಲ್ಲರೂ ಮೈತುಂಬ ಬಟ್ಟೆ ಹಾಕ್ಕೊಂಡು ಬರೋರು. ಹಾಯ್ ಬಾಯ್ ಅನ್ನುವಷ್ಟಷ್ಟೇ ಸಲಿಗೆ ಅವರ ಹತ್ರ. ಸಿರಿ ಬದಲಾಗಬೇಕಾ ಬೇಡವಾ? ಮರೀದೆ ಕಮೆಂಟ್ ಮಾಡಿ. ಹಾಗಾದರೆ ಸೃಜನ್ ಹಿಂದೆ ಬಿದ್ದಿರೋ ಅವಳ ಕ್ಲಾಸ್ಮೇಟ್ ಯಾರಿರ್ಬೋದು? ಅವನಿಗೋಸ್ಕರ ಕಾಯ್ತಾ ಇರ್ತಾಳಾ? ನಿರೀಕ್ಷಿಸಿ ಮುಂದಿನ ಸಂಚಿಕೆಗಳಲ್ಲಿ. ಧನ್ಯವಾದಗಳು.